ಒಕ್ಕಲಿಗ ಸಮುದಾಯ ಬಗ್ಗೆ ಅವಮಾನ ಮಾಡಿದ ಶಾಸಕನಿಗೆ ಧಿಕ್ಕಾರ, ಧಿಕ್ಕಾರ. ಒಕ್ಕಲಿಗ ಸಮುದಾಯಕ್ಕೆ ಅವಮಾನ ಅವಮಾನ ಮಾಡಿದ ಶಾಸಕ.
ನಮ್ಮ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಪ್ರತಿ ಪ್ರತಿಭಟನೆ ಹಮ್ಮಿಕೊಂಡಿರೋ ವಿಚಾರ ಇವತ್ತು ನಮ್ಮ ಬಿಜೆಪಿ ಶಾಸಕರಾದ ಮುನಿರತ್ನ ಅವರು, ಇವತ್ತು ನಾವು ಎಲ್ಲಿದ್ದೀವಿ ಸ್ವಾಮಿ? ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಇಪ್ಪತ್ತೊಂದನೇ ಶತಮಾನದಲ್ಲಿದ್ದರು ಜಾತಿ ವ್ಯವಸ್ಥೆ ಇನ್ನು ಹೋಗಿಲ್ಲ ಅಂದ್ರೆ ಒಬ್ಬ ಶಾಸಕನಾಗಿ ಇನ್ನು ಸಾಮಾನ್ಯ ಜನ ಕತೆ ಏನಾಗಬೇಕು? ಒಬ್ಬ ದಲಿತರನ್ನ ಜಾತಿ ನಿಂದನೆ ಮಾಡ್ತಾರೆ, ಒಕ್ಕಲಿಗರ ಹೆಣ್ಮಗಳನ್ನ ಮಂಚಕ್ಕೆ ಕರೀತಾನೆ ಅಂದ್ರೆ ಇವತ್ತು ನಾವು ಎಲ್ಲಿದ್ದೀವಿ? ಇಪ್ಪತ್ತೊಂದನೇ ಶತಮಾನದಲ್ಲಿದ್ದು ದೇಶದ ಬಗ್ಗೆ ಮಾತಾಡ್ತಾರೆ ಇವ್ರುಗಳು. ದೇಶದ ಬಗ್ಗೆ ಮಾತಾಡೋರು ಇವತ್ತು ಜಾತಿ ವ್ಯವಸ್ಥೆಯಿಂದ ಇನ್ನೂ ಮುಕ್ತವಾಗಿಲ್ಲ ಅಂದ್ರೆ ನಾವು ಎಲ್ಲಿದ್ದೀವಿ ಇನ್ನು? ಇವರೆಲ್ಲ ಶಾಸಕಕ್ಕೆ ಅರ್ಹರ? ಇವತ್ತು ಬಿಜೆಪಿ ಪಕ್ಷದಲ್ಲಿ ಏನಿವತ್ತು ದಲಿತ ಮುಖಂಡರು, ದಲಿತ ನಾಯಕರು, ರಾಜ್ಯ ಅಧ್ಯಕ್ಷರು ಅನ್ನೋರು ಇವತ್ತು ಎಲ್ಲಿ ಹೋಗಿದ್ದಾರೆ? ಮೊದಲು ಅವರು ಪಕ್ಷಕ್ಕೆ ಇವತ್ತು ರಾಜಕೀಯಕ್ಕೆ ಸೀಮಿತ ಆಗಿರುವಂತರು ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಟ ಮಾಡಿದ್ರೆ ಅವರು ದಲಿತ ನಾಯಕರು ಅಂತ ಹೇಳ್ಕೋಬಹುದು. ಮೊದಲು ನಾವು ಜಾತಿ ವ್ಯವಸ್ಥೆಯಿಂದ ಮುಕ್ತವಾದ್ರೆ ಮಾತ್ರ ನಾವು ದೇಶಕ್ಕೆ ಸ್ವತಂತ್ರ ಸಿಕ್ತಂಗಾಗುತ್ತೆ, ಸಂವಿಧಾನಕ್ಕೆ ನಾವು ಗೌರವ ಕೊಟ್ಟಂಗ ಆಗ್ತದೆ. ಇವತ್ತು ಯಾರು ಇವತ್ತು ಜಾತಿ ನಿಂದನೆ ಮಾಡಿದ್ದಾರೆ, ಹೆಣ್ಣು ಮಗಳನ್ನ ಅಗೌರವ ಕಂಡಿದ್ದಾರೆ, ಅವ್ರನ್ನ ಇವತ್ತು ಶಾಸಕ ಸ್ಥಾನದಿಂದ ಅನರ್ಹಗೊಳಿಸಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಾನು ಇವತ್ತು ನಿಮ್ಮೆಲ್ಲರ ಮುಖಾಂತರ ಕೇಳ್ಕೊಳ್ತೀನಿ. ಇಡೀ ರಾಜ್ಯದಲ್ಲಿ ಅವ್ರನ್ನೇನಾದ್ರೂ ಶಾಸಕ ಸ್ಥಾನ ಇಳಿಸ್ಲಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮಾಡಬೇಕಾಗ್ತದೆ. ಈ ಹಿಂದೆ ಇದೇ ಮುನಿರತ್ನವರು ಇದೇ ನಮ್ಮ ಕಾಂಗ್ರೆಸ್ ನಾಯಕರ ದೊಡ್ಡ ದೊಡ್ಡ ಫೋಟೋನ ಮನೆಯಲ್ಲಿ ಇಟ್ಕೊಂಡಿದ್ರು. ಎಲ್ಲೋದ್ರು ಕಾಂಗ್ರೆಸ್ ಸಿದ್ಧಾಂತ ಎಲ್ಲ ಬಿಟ್ಟು ಇವತ್ತು ಬಿಜೆಪಿ ಪಕ್ಷಕ್ಕೆ ಹೋಗಿ ರಾಷ್ಟ್ರದ ಬಗ್ಗೆ, ದೇಶದ ಬಗ್ಗೆ ಮಾತಾಡೋಂಥವ್ರು ಇನ್ನೂ ಜಾತಿ ವ್ಯವಸ್ಥೆ ಬಗ್ಗೆ ಜಾತಿನ ನಿಂದಿಸ್ತಾರೆ ಅಂದ್ರೆ ಇವ್ರುಗಳಿಗೆ ಅರ್ಹತೆ ಇದೆಯಾ? ಇವ್ರನ್ನ ಇವ್ರು ಇವ್ರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಬೇಕು ಅಂತ ಹೇಳಿ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ.
ನಾವು ಸಕಲೇಶಪುರದಲ್ಲಿ ಏನು ಇವತ್ತು ಸ್ಟ್ರೈಕ್ ಹಮ್ಮಿಕೊಂಡಿದ್ದೀವಿ ಅಂತಂದ್ರೆ, ಮುನಿರತ್ನ ಶಾಸಕರಾಗಿರುವಂತ ಬಿಜೆಪಿ ಶಾಸಕರು ಮುನಿರತ್ನ ಅವರು ಇವತ್ತು ಏನು ದಲಿತರ ಬಗ್ಗೆ ಅವಹೇಳನಕಾರಿ ಹೇಳಿದ್ದಾರೆ, ಹಾಗೂ ಮಹಿಳೆಯರ ಬಗ್ಗೆ ಹಾಗೂ ಒಕ್ಕಲಿಗರ ಬಗ್ಗೆ ಏನು ಕೆಟ್ಟದಾಗಿ ಅವಹೇಳಿಕೆ ಹೇಳಿದ್ದಾರೆ, ಅವ್ರನ್ನ ಈ ಕೂಡಲೇ ಬಂಧಿಸಿದ್ದಾರೆ. ಅದರ ಜೊತೆಗೆ ಅವ್ರನ್ನ ಕಾನೂನು ಕ್ರಮ ತಂದು ಅವ್ರನ್ನ ಗಲ್ಲಿಗೇರಿಸ್ಬೇಕು ಕಾನೂನು ಚೌಕಟ್ಟು ಒಳಗಡೆ. ಅದಾಗಿನ ನಂತರ ಅವ್ರೇನಾದ್ರು ಹೊರಗಡೆ ಬಂದ್ರು ಕೂಡ ಅವ್ರನ್ನ ಗಡಿಪಾರು ಮಾಡಬೇಕು. ಅದರ ಜೊತೆಗೆ ನಮ್ಮಲ್ಲಿ ಈಗ ಏನಾಗಿದೆಯಪ್ಪ ಅಂತಂದ್ರೆ, ಇಡೀ ಎಲ್ಲೇ ಹೋದ್ರು ಎಲ್ಲೇ ಬಂದ್ರು ಕೂಡ ನಮ್ಮಲ್ಲಿ ಈ ಒಂದು ಸಂಘಟನೆ ಕಾಂಗ್ರೆಸ್ ಪಕ್ಷ ಏನೇ ಮಾಡಿದ್ರು ಕೂಡ ಎಲ್ಲ ಹೋರಾಟಕ್ಕೆ ಎಲ್ಲ ಸಿದ್ಧವಾಗಿದ್ದೀವಿ. ಇವತ್ತು ಮುನಿರತ್ನರು ಹೊರಗಡೆ ಬಂದ್ರು ಕೂಡ ಅವ್ರನ್ನ ಗಡಿಪಾರು ಮಾಡಬೇಕು. ಅದರ ಜೊತೆಗೆ ನಮ್ಮ ಸಕಲೇಶಪುರದ ಶಾಸಕರಾಗಿರುವಂತ ಏನು ಸಿಮೆಂಟ್ ಮಂಜೂರು ಇದ್ದಾರೆ, ಅವರು ಮೊನ್ನೆ ಒಂದು ಹೇಳಿಕೆ ಕೊಡ್ತಾರೆ. ಏನಪ್ಪ ಹೇಳಿಕೆ ಕೊಡ್ತಾರೆ ಅಂತಂದ್ರೆ, ಈ ಶಾಸಕರು ಇನ್ನು ನಮ್ಮ ಪಕ್ಷ ಅವ್ರನ್ನ ವೆರಿಫಿಕೇಶನ್ ಮಾಡ್ತಾ ಇದೆ. ವೆರಿಫಿಕೇಶನ್ ಆಗಿದ್ಮೇಲೆ ಅವ್ರನ್ನ ಕಾನೂನು ಕ್ರಮ ತಗೊಳುತ್ತೆ ಅಂತ ಹೇಳ್ತಾರೆ. ಆದ್ರೆ ಕಾನೂನು ಕ್ರಮ ತಗೊಳ್ಳೋದು ಯಾವಾಗ ಸ್ವಾಮಿ? ನೀವು ಒಬ್ರು ಎಸ್ ಸಿ ಎಸ್ ಟಿ ತಾ ಅಲ್ಲ, ಈ ಈ ರಾಜ್ಯದ ಅಧ್ಯಕ್ಷರಾಗಿ ನಿಮಗೆ ಅವ್ರನ್ನ ಕ್ರಮ ತಗೊಳಕ್ ನಿಮಗೆ ಪವರ್ ಇಲ್ವಾ? ನಿಮ್ಮ ನಿಮ್ಮ ಹೇಳ್ಬೋದು, ನೀವೊಬ್ರು ರಾಜ್ಯಾಧ್ಯಕ್ಷರಿದ್ದೀರಿ, ರಾಜ್ಯಾಧ್ಯಕ್ಷರು ಅವ್ರನ್ನ ಈ ಕೂಡಲೇ ಅವ್ರನ್ನ ವಜಾ ಮಾಡಿ ಅಂತೇಳಿ ನೀವು ಹೇಳ್ಬೇಕು. ಹಾಗಾಗಿ ನಾವೆಲ್ಲ ಏನ್ ಪ್ರತಿಭಟನೆ ಮಾಡ್ತಿದೀವಿ ಅಂತಂದ್ರೆ ಅವ್ರನ್ನ ಶಾಸಕರ ಸ್ಥಾನದಿಂದ ವಜಾಗೊಳಿಸ್ಬೇಕು. ಹಾಗೂ ಈಗೇನು ಮಾಡ್ಯಾರೆ, ಏನು ಕೆಟ್ಟದಂಗೆ ಮಾತಾಡ್ಯಾರೆ, ಅದು ಅದಕ್ಕೆ ಈಗ ಕಾನೂನು ಒಳಗಡೆ ಅವರಿಗೆ ಗಲ್ ಶಿಕ್ಷೆ ಆಗ್ಬೇಕಂತ ನಮ್ಮ ಸಂಘಟನೆ ಹೋರಾಟ.
ಶಾಸಕ ಮುನಿರತ್ನಕ್ಕೆ, ಜಾತಿ ನಿಂದನೆ ಮಾಡಿರೋ ಬಿಜೆಪಿ ಶಾಸಕ ಮುನಿರತ್ನಕ್ಕೆ, ಶಾಸಕನಿಗೆ, ಗೌರಿ ಕೊರಂಗು ತಮ್ಮನಿಗೆ, ಮಹಿಳೆಯರ ಬಗ್ಗೆ ಮಾತಾಡಿರೋ ಮುನಿರತ್ನನಿಗೆ, ಬೋಲೋ ಭಾರತ್ ಮಾತಾಕ್ಕೆ, ಕಾಂಗ್ರೆಸ್ ಪಾರ್ಟಿಗೆ.
ಸಿದ್ದರಾಮಯ್ಯಕ್ಕೆ, ಡಿ ಕೆ ಶಿವಕುಮಾರ್ಗೆ, ಮಲ್ಲಿಕಾರ್ಜುನ್ ಖರ್ಗೆಗೆ, ಸೋನಿಯಾ.